ಡೆಲ್ಲಿ ಪೊಲೀಸ್ ಆ್ಯಕ್ಟ್ ಕಡೆಯಲ್ಲಿ ಸಿ ಬಿ ಐಗೆ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅವಕಾಶ ಇದೆ ಅನೇಕ ಸಂದರ್ಭದಲ್ಲಿ ಕೇಂದ್ರದಿಂದ ಅನೇಕ ರಾಜ್ಯ ಸರ್ಕಾರಗಳು ಅವರಿಗೆ ಡೈರೆಕ್ಟಾಗಿ ಬಂದು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಕಾನೂನಲ್ಲಿ ಕೆಲವು ಸಂದರ್ಭದಲ್ಲಿ ರಾಜ್ಯಗಳು ಇಲ್ಲ ನಮ್ಮ ಪರ್ಮಿಷನ್ ತಗೊಂಡು ನೀವು ಬರಬೇಕಾಗತ್ತೆ ಸ್ಟೇಟ್ ಪರ್ಮಿಷನ್ ಇದು ರಿಕ್ವೈರ್ಡ್ ಅಂತ ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲೂ ಕೂಡ ಇದೇನು ಮೊದಲನೇ ಸಾರಿ ಅಲ್ಲ ಆಶ್ಚರ್ಯಪಡೋ ಅಂಥದ್ದು ಏನಿಲ್ಲ ಮೊದಲನೇ ಸಾರಿ ಏನೋ ನಾವು ಮಾಡಿದ್ದೇವೆ ಅಂತ ಹೇಳಿದರೆ ಏನೋ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅಂತ ಹೇಳ್ಬೋದು ಆದರೆ ಈಗಾಗಲೇ ನಾಲ್ಕೈದು ಬಾರಿ ಸಿ ಬಿ ಐನವರಿಗೆ ನೀವು ಡೈರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಬಾರ್ದು ನಮ್ಮ ಪರ್ಮಿಷನ್ ತೊಗೊಂಡು ಮಾಡಬೇಕು ಅಂತ ಹೇಳಿರೋದನ್ನು ಈ ತೀರ್ಮಾನವನ್ನು ಮಾಡಿದ್ದಾರೆ ಅದಾದ ಮೇಲೆ ಕೆಲವು ಸಂದರ್ಭದಲ್ಲಿ ಇಲ್ಲ ಸು ನೀವು ಬರ್ಬೋದು ನೀವೇನು ಪರ್ಮಿಷನ್ ಬೇಕಾಗಿಲ್ಲ ಅಂತ ಹೇಳಿ ಕೂಡ ಮಾಡಿದ್ದಾರೆ ಹಿಂದಿನ ಸರ್ಕಾರ ಆ ರೀತಿ ಮಾಡಿಕೊಂಡಿದ್ದು ನಾವು ರಾಜ್ಯ ಸರ್ಕಾರ ಈಗ ಇರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಕೇಸ್ಗಳಲ್ಲಿ ಅವರು ಬಂದು ರಾಜ್ಯ ಸರ್ಕಾರದ ಗಮನಕ್ಕೆ ಬಾರದೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ಮಾಹಿತಿಯನ್ನು ಕೂಡ ಕೊಡದೆ ಅವರು ಇನ್ವೆಸ್ಟಿಗೇಷನ್ ಮಾಡೋದು ಸರಿ ಇಲ್ಲ ಅಂತೇಳಿ ನಾವು ಅದಕ್ಕೆ ತೀರ್ಮಾನ ತಗೊಂಡಿದ್ದೇವೆ ಸರಿ ಸರಿಯಿಲ್ಲದೆ ಇರಬಹುದು ಆದರೆ ನಾವು ತಗೊಂಡಿರ್ತಕ್ಕಂಥ ತೀರ್ಮಾನ ಬರೀ ಸಿದ್ದರಾಮಯ್ಯನವರನ್ನ ಮುಂದೆ ಇಟ್ಕೊಂಡು ಮಾಡಿರುವಂಥದ್ದು ಅಲ್ಲ ನಿಮ್ಮ ಇದು ಅಫಿಷಿಯಲ್ಸ್ಗೆ ಅಪ್ಲೈ ಆಗುತ್ತೆ ಆಮೇಲಿಂದ ಜನಪ್ರತಿನಿಧಿಗಳಿಗೆ ಅಪ್ಲೈ ಆಗುತ್ತೆ ಅದಕ್ಕೋಸ್ಕರ ಅದನ್ನ ಆ ತೀರ್ಮಾನವನ್ನ ತಗೊಂಡಿದ್ದೇವೆ ನಾಟ್ ಇನ್ ಇನ್ ದಿ ಇಂಟ್ರೆಸ್ಟ್ ಆಫ್ ಸಿದ್ದರಾಮಯ್ಯ ಈ ರಾಜಭವನದಿಂದಲೇ ಮಾಹಿತಿ ಕೋರಿ ಆಗ್ತಿದೆ ಅನ್ನುವಂಥದ್ದು ಲೋಕಾಯುಕ್ತ ಅನುಮಾನ ವ್ಯಕ್ತಪಡಿಸಿದ್ದಾರೆ ಐದು ಅವರು ಲೋಕಭವನ್ ರಾಜಭವನ್ ಸಚಿವಾಲಯದಿಂದ ಲೀಕ್ ಆಗಿರೋ ಸಾಧ್ಯತೆಗಳಿಗೆ ಅನುಮತಿ ಬಂದಿದೆ ಅಲ್ಲ ರಾಜಭವನದಲ್ಲಿ ಲೀಕ್ ಆಗ್ತದೆ ಅಂತ ಅಂದ್ರೆ ರಾಜಭವನ್ದವರೇ ಜವಾಬ್ದಾರಿ ಅಲ್ವಾ ನಾವು ಹೆಂಗೆ ಜವಾಬ್ದಾರಿ ಆಗ್ತೀವಿ ಆ ಕಾಂಪೌಂಡ್ ಒಳಗಡೆ ಯಾರೂ ಸಾಧ್ಯ ಇಲ್ಲ ಅಂಥದ್ರಲ್ಲಿ ಅಷ್ಟೊಂದು ನಾವು ಹೈ ಸೆಕ್ಯೂರಿಟಿ ಝೋನ್ ಅಂತ ಮಾಡಿದ್ದೀವಿ ಅಲ್ಲಿ ರೀಕ್ ಆಗ್ತದೆ ಅಂದರೆ ಅವರೇ ಯಾರು ಮಾಡಿರ್ತಾರೆ ಬೇರೆಯವ್ರು ಮಾಡೋದಕ್ಕೆ ಸಾಧ್ಯ ಸಾಧ್ಯ ಹಾಗಾಗಿ ಅದು ಅವರ ಜವಾಬ್ದಾರಿ ಅಂತ ಅದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಂದರೆ ರಾಜ್ಯ ಸರ್ಕಾರಕ್ಕೆ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ ರಾಜಿ ಭವನದಿಂದ ಅನೇಕ ಪತ್ರಗಳು ಬರ್ತಾ ಇದೆ ಅದ್ರ ಜೊತೆ ಇದು ಈ ಪತ್ರನೂ ನೀವು ಇನ್ವೆಸ್ಟಿಗೇಷನ್ ಮಾಡಿ ಅಂತ ನಮ್ಗೆ ಬರೆದ್ರೆ ನಾವು ಮಾಡ್ತೀವಿ ಎಸ್ ಐ ಟಿ ಅನುಮತಿ ಕೋರಿದ್ದಾರೆ ಸರ್ ತನಿಖೆ ಮಾಡಿಸ್ಬೇಕು ರಾಜ್ಯಪಾಲ ಸಚಿವಾಲಯ ಇದು ಯಾಕಂದ್ರೆ ನಮ್ಮ ಆಂತರಿಕ ತನಿಖೆಯಲ್ಲಿ ಎಸ್ ಐ ಟಿ ಲೀಕ್ ಆಗಿಲ್ಲ ಇದು ಗವರ್ನರ್ ಆಫೀಸಲ್ಲಿ ಎಂಟು ತಿಂಗಳು ಪೆಂಡಿಂಗ್ ಇತ್ತು ಫೈಲು ಅಲ್ಲಿ ಲೀಕ್ ಆಗಿರ್ಬೋದು ಹಾಗಾಗಿ ಪರ್ಮಿಷನ್ ಕೊಡಿ ಅಂತೇಳಿ ಅದು ಕೊಡ್ಬೇಕಲ್ಲ ಗೌರ್ನರೇ ಕೊಡಬೇಕು ನಾವು ರಾಜ್ಯ ಸರ್ಕಾರ ಕೊಡಕ್ಕೆ ಕೊಡಬೇಕು ಗೌರ್ನರೇ ಕೊಡ್ಬೇಕು ಗವರ್ನರು ಕೊಟ್ಟರೆ ಅವರು ಪ್ರವೇಶ ಮಾಡ್ತಾರೆ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಅಲ್ಲಿ ಅವ್ರನ್ನ ತನಿಖೆ ಮಾಡ್ತಾರೆ ಅದು ರಾಜಭವನಕ್ಕೂ ಲೋಕಾಯುಕ್ತಕ್ಕೂ ಬಿಟ್ಟಿರೋದು ನಮಗೆ ಮಧ್ಯ ಪ್ರವೇಶ ಮಾಡೋಕ್ಕಾಗಲ್ಲ ರಾಜೀನಾಮೆ ಕೊಡೋದಲ್ಲ ಮತ್ತೆ ಬೇಕಾದ್ರೆ ಸಿಎಂ ಆಗಲಿ ಈಗ ಆರೋಪ ಬಂದಾಗ ರಾಜೀನಾಮೆ ಕೊಡಬೇಕಂತ ಹಿರಿಯ ಕಾಂಗ್ರೆಸ್ ನಾಯಕರು ಅವ್ರ ಅಭಿಪ್ರಾಯಗಳು ಹೇಳ್ತಾರೆ ಅವರ ಅಭಿಪ್ರಾಯ ತಾನೇ ಅದು ಅವರ ಅಭಿಪ್ರಾಯ ಖಾಸಗಿಯಾಗಿ ಈಗ ಅವರೇನು ಯಾವುದೇ ಸ್ಥಾನಮಾನದಲ್ಲಿ ಇಲ್ಲ ಅವರು ಸ್ಪೀಕರ್ ಹಿಂದೆ ಸ್ಪೀಕರ್ ಆಗಿದ್ದರು ಗೌರವಾನ್ವಿತ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ ನಮ್ಮ ಪಕ್ಷದಲ್ಲಿ ಒಬ್ಬ ಹಿರಿಯ ನಾಯಕರು ಅವರು ವೈಯಕ್ತಿಕವಾದ ಅಭಿಪ್ರಾಯವನ್ನ ಹೇಳ್ಕೊಂಡಿದ್ದಾರೆ ಎಫ್ಐಆರ್ ಆಗುವಂತ ಚಾನ್ಸಸ್ ಇದೆ ಎಫ್ಐಆರ್ ಆಗೋ ತಕ್ಷಣ ಕೂಡ ರಾಜೀನಾಮೆ ಕೇಳ್ತಾ ಇದ್ದಾರೆ ಬೀಜ ಗೊತ್ತಿಲ್ಲ ಎಫ್ಐ ಆರ್ ಆಗೋ ಚಾನ್ಸ್ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ ಗೊತ್ತಿಲ್ಲ ಹೋಳಿವಾಡ್ ಅವರ ಹೇಳಿಕೆ ಅಥವಾ ಯಾರ ಕಡೆಯಿಂದ ಇಂಟ್ರೆನ್ಸ್ ಇದೆ ಅಂತ ಅನಿಸ್ತಾ ಇದೆ ಈ ಸಂದರ್ಭದಲ್ಲಿ ಬೇಕಿರಲಿಲ್ಲ ನೀವು ಕೇಳಿ ಹೋಳಿಗಾಡ್ ಅವ್ರನ್ನ ಕೇಳಿದ್ರೆ ಹೇಳ್ಬಿಡ್ತಾರೆ ಅಲ್ಲ ಸರ್ ಈಗ ಯಾರೋ ಹೇಳ್ಕೊಟ್ಟಿದ್ರು ನಾನು ಒಬ್ನೇ ಹೇಳ್ತಾ ಇದ್ದೀನಿ ಅಭಿಪ್ರಾಯ ಅಂತ ಹೇಳ್ತಾರೆ ಈಗ ತೆರೆ ಬರೆಯಲಿ ಇರ್ತಾವಲ್ಲ ಸರ್ ಸ್ನೇಹ ವಿಶ್ವಾಸ ಸಂಬಂಧ ನಿಮ್ಮಲ್ಲಿ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅಂತ ಇದೆ ಸ್ವಲ್ಪ ಮಾಡಿ ಹೇಳಿದ್ರೆ ನೀವು ಮತ್ತೆ ಒಪ್ಪಲ್ಲ ಅದು ನಾನು ನೀವು ಹೇಳಿದ ಒಪ್ಪಲ್ಲ ಅವ್ರೊಬ್ಬರೇ ನಾವು ಒಪ್ಪೋದು ಬಿಡೋದು ಬೇರೆ ನೀವು ಇನ್ವೆಸ್ಟಿಗೇಟ್ ಮಾಡಬೇಕ್ರೆ ಆಯ್ತಲ್ಲ ಈ ಜನಪ್ರತಿನಿಧಿ ನ್ಯಾಯಾಲಯದ ಆದೇಶದಲ್ಲಿ ಆಡಳಿತ ನಡೆಸೋರು ಧರ್ಮ ಪಾಲಿಸ್ಬೇಕು ಧರ್ಮ ಪಾಲಿಸ್ತಾ ಇದ್ರೆ ರಾವಣ ರಾಜ್ಯ ಆಗಿದೆ ಈಗ ಚುನಾಯಿತ ಸರ್ಕಾರ ಇದೆ ಸಿಎಂ ವಿರುದ್ಧ ಪ್ರಕರಣ ಧರ್ಮ ಪಾಲನೆ ಮಾಡಲಿ ನೈತಿಕತೆ ಪಾಲನೆ ಮಾಡಲಿ ಅಂತ ಉಲ್ಲೇಖಿಸಿದ್ದಾರೆ ಜಡ್ ಆಡಳಿತ ಮಾಡೋರು ಧರ್ಮ ಪಾಲಿಸಿದ್ರೆ ಆಗೋದಿಲ್ಲ ಎಲ್ಲರೂ ಧರ್ಮ ಧರ್ಮ ಎಲ್ಲರಿಗೂ ಒಂದೇ ಅಲ್ವಾ ಆಡಳಿತ ಮಾಡೋರಿಗೆ ಒಂದು ಧರ್ಮ ಕಾನೂನು ಮಾಡೋರಿಗೆ ಒಂದು ಧರ್ಮ ನ್ಯಾಯಾಧೀಶರಿಗೆ ಒಂದು ಧರ್ಮ ಅಂತ ಎಲ್ಲೂ ಇಲ್ಲ ಧರ್ಮ ಎಲ್ಲರಿಗೂ ಒಂದು ಎಲ್ಲರೂ ಧರ್ಮ ಪಾಲಿಸ್ತಾರೆ ಅವಾಗ ರಾಮರಾಜ್ಯ ಆಗುತ್ತೆ ಅಂತ ಹೇಳ್ಬೋದು ಆಯ್ತಾ ಅದರಿಂದ ಎಲ್ಲರಿಗೂ ಅಪ್ಲೈ ಆಗುತ್ತೆ ಎಲ್ಲ ಪತ್ರಗಳಿಗೂ ಉತ್ತರ ಕೊಡಬೇಕಾ ಅಥವಾ ಎಲ್ಲ ಪತ್ರಗಳಿಗೂ ಕೊಡೋಣ ಅದಕ್ಕೆ ಅಂತ ಪತ್ರ ಇಲ್ಲ ಆದರೆ ಸಂಪುಟದ ಗಮನಕ್ಕೆ ಬಂದು ಉತ್ತರ ಕೊಡಿ ಅಂತ ಹೇಳಿದ್ದಾರೆ ಯಾಕೆಂದ್ರೆ ಅನೇಕ ಸಂದರ್ಭದಲ್ಲಿ ಇಲಾಖೆಗಳಿಂದ ನೇರವಾಗಿ ಮಾಹಿತಿ ತರಿಸ್ಕೊಂಡು ಚೀಫ್ ಸೆಕ್ರೆಟರಿ ಅವರು ರಿಪ್ಲೈ ಮಾಡ್ತಕ್ಕಂಥದ್ದು ಎಲ್ಲ ಆಗಿದೆ ಅಂತ ಹೇಳಿ ನೀವು ಯಾವುದೇ ರಾಜ್ಯಪಾಲರು ಬರದ ಪತ್ರಗಳಿಗೆ ಸರ್ಕಾರದ ಗಮನಕ್ಕೆ ತಂದು ರಿಪ್ಲೈ ಮಾಡಿ ಅಂತ ತೀರ್ಮಾನ ಮಾಡಿ ನೀವು ಕ್ಯಾಬಿನೆಟ್ ಗೆ ಬಂದೇ ಹೋದ್ರೆ ಕೂಡ ಎಲ್ಲ ಅವ್ರು ಕೇಳಿ ದಾಖಲೆಗಳೇನಿದ್ರೆ ಕೊಡಬೇಕಾಗತ್ತಲ್ಲ ಸರ್ಸ್ಟ್ರಿಕ್ಷನ್ ಯಾಕೆ ಕ್ಯಾಬಿನೆಟ್ಗೆ ಬರಲೇಬೇಕು ಗಮನಕ್ಕೆ ಎಲ್ಲರಿಗೂ ಸರ್ಕಾರದ ಗಮನಕ್ಕೆ ಸರ್ಕಾರ ಅಂದ್ರೆ ಕ್ಯಾಬಿನೆಟ್ ಅದು ಗಮನಕ್ಕೆ ಬರಬೇಕಲ್ಲ ಸರ್ಕಾರ ಒಂದು ತೆರೆಮರೆಯಲ್ಲಿ ಯಾರದೋ ಯಾರ್ದು ಇನ್ಫಾರ್ಮೇಶನ್ ತಗೊಂಡು ಯಾರೋ ಕಳಿಸೋದು ಯಾರೋ ಬರೆಯೋದು ಆಗೋದು ಬೇಡ ಲೆಟ್ ಇಟ್ ಬಿ ಬ್ರಾಟ್ ಟು ದಿ ನೋಟಿಸ್ ಅದು ಗೌರ್ಗಾವತಿರ ಕ್ಯಾಬಿನೆಟ್ ಬಂದ್ಮೇಲೆ ಕ್ಯಾಬಿನೆಟ್ ತೀರ್ಮಾನ ಮಾಡುತ್ತೆ ಈ ಮಾಹಿತಿ ಅವ್ರಿಗೆ ಕೊಡೋದು ಅಗತ್ಯ ಇಲ್ಲ ಅಂದ್ರೆ ಅಗತ್ಯ ಇಲ್ಲ ಕೊಡೋದಿಲ್ಲ ಇಲ್ಲ ಕೊಡಬೇಕು ಅಂತ ಹೇಳಿದ್ರೆ ಆ ತೀರ್ಮಾನ ಯಾರು ಮಾಡೋದು ಚೀಫ್ ಸೆಕ್ರೆಟರಿ ಮಾಡೋದಲ್ಲ ಚೀಫ್ ಸೆಕ್ರೆಟರಿ ಒಬ್ಬ ಅಧಿಕಾರಿ ಅದಕ್ಕೋಸ್ಕರ ಚೀಫ್ ಸೆಕ್ರೆಟರಿ ಸರ್ಕಾರದ ಗಮನಕ್ಕೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಕೊಡಿ ಅದನ್ನ ನಾವು ಬೇಡ ಅಂತ ಹೇಳೋದಿಲ್ಲ ಕೂಡ ಎಂ ಬಿಲ್ ಸುದ್ದಿಗೋಷ್ಠಿ ಏನು ಇಲ್ಲ ಪ್ರಕಾರ ಮಾಡಿ ಉತ್ತರ ಕೊಡಕ್ಕೂ ಕೊಡ್ತಾರೆ ಎಲ್ಲ ಎಲ್ಲದು ಅಂದ ಮೇಲೆ ಎಂ ಬಿ ಪಾಟೀಲ್ ತೊಂದೆ ಸಪರೇಟ್ ಆಗಲ್ಲ ಎಲ್ಲರದ್ದು ಕೂಡ ಯಾವುದೇ ವಿಚಾರ ಬಂದರೂ ಬರೀ ಎಂ ಬಿ ಪಾಟೀಲ್ ಇಲಾಖೆಗೆ ಸಂಬಂಧಪಟ್ಟಿದ್ದಲ್ಲ ಯಾವುದೇ ಇಲಾಖೆಗೆ ಬಂದು ಮಾಹಿತಿಯನ್ನು ಕೊಡುವಾಗ ನೀವು ಕ್ಯಾಬಿನೆಟ್ ಗಮನಕ್ಕೆ ತಂದು ಕೊಡಿ ಅವಾಗ ಏನಾಗುತ್ತೆ ಚೀಫ್ ಸೆಕ್ರೆಟರಿ ಮೇಲೆ ಬಾಪಾತ್ರೆ ಮಾಡೋದಿಲ್ಲ ಸರ್ಕಾರ ಹೊಣೆ ಹೊರತು ಅದಕ್ಕೋಸ್ಕರ ಆ ಥರ ಮಾಡಿ ಬಿಜೆಪಿಯ ಹೋರಾಟ ಮಾಡಲಿ ಅದು ಅವ್ರು ಮಾಡ್ತಾರೆ ವಿರೋಧ ಪಕ್ಷ ಆಗಿ ಅವ್ರು ಮಾಡಲೇಬೇಕು ಅದನ್ನ ಮಾಡ್ತಾರೆ ಅದನ್ನೇ ಅವರು ಶುರುವಿನಿಂದನೂ ಕೇಳ್ತಾ ಇದಾರೆ ಅದೇನು ಹೊಸದೇನಲ್ವ ಈಗ ಸ್ವಲ್ಪ ಜಾಸ್ತಿ ಮಾಡಿರ್ಬಹುದು ಸ್ಪೀಡು ಎಕ್ಸಿಲ್ರೇಟರ್ ಒತ್ತಿದ್ದಾರೆ ಸ್ವಲ್ಪ ರಾಜೀನಾಮೆ ಕೇಳ ಈಗ ಆರೋಪ ಬಂದ್ರೆ ರಾಜೀನಾಮೆ ಕೊಡಬೇಕಂತ ಕಂಪಾರಿ ಸ್ಟಡಿ ಮಾಡೋದಿಲ್ಲ ನಮ್ದೆ ಇಂಡಿಪೆಂಡೆಂಟ್ ಆಗಿ ಮಾಡ್ತೀವಿ